ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬ್ಲ್ಯಾಕ್ ರೋಸ್ ಇಂದು ಸಾಹಿತ್ಯ ಬದುಕಲ್ಲಿ ಆಟ ಆಡೋದ್ರ ಜೊತೆಗೆ ಕ ಸಾಹಿತ್ಯ ಅಂತ್ಯಗೊಳಿಸೋಕೆ ಮುಂದುವ ಮುಂದಾಗ್ತಿದ್ದಾರೆ. ಇದರಿಂದಾಗಿ ಕರ್ಣ ಬೆಚ್ಚು ಬೆದ್ದಿದ್ದೆ ರೊಚ್ಚಿಗೆದ್ದಿದ್ದಾನೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಬ್ಲ್ಯಾಕ್ ರೋಸ್ ಐದು ಗಂಟೆ ಟೈಮ್ ಕೊಟ್ಟಿದ್ರು, ಬಟ್ ಸಂಜೆ ಐದು ಗಂಟೆ ಅಂತ ಅನ್ಕೊಂಡು ಮಾಡಿದ ಒಂದು ಕರ್ಣನ ಸಣ್ಣ ಎಡವಟ್ಟು ಇವತ್ತು ಸಾಹಿತ್ಯ ಪ್ರಾಣವನ್ನ ಕಳ್ಕೊಳ್ಳೋ ಹಾಗೆ ಮಾಡ್ತದೆ. ಈ ಕಡೆ ಕರ್ಣ ಭರತ್ ಇಬ್ರು ಕೂಡ ಸಾಹಿತ್ಯಕ್ಕೋಸ್ಕರ ಹುಡುಕಾಟ ನಡೆಸ್ತಿದ್ದಾರೆ ನಡೆಸ್ತಿದ್ದಾರೆ ಬಟ್ ಏನೇ ಮಾಡಿದ್ರು ಕೂಡ ಸಾಹಿತ್ಯ ಸಿಗ್ತಿಲ್ಲ. ಕರ್ಣ ಸಾಹಿತ್ಯ ಬಳಿಗೆ ಹೋಗ್ತಾರೆ, ಆದರೆ ಸಾಹಿತ್ಯ ಚೀರ್ಕೊಂಡು ಕಿರುಚ್ತಾ ಇದ್ರು ಸಾಹಿತ್ಯ ಧ್ವನಿ ಕರ್ಣಂಗೆ ಕೇಳಿಸೋದಿಲ್ಲ. Because ಅದೇ ಅಲ್ಲಿ ಇದ್ದಕ್ಕಂತಹ ಒಂದು ವ್ಯಾನಲ್ಲಿ, ಟ್ರಾವೆಲ್ಸ್ ವ್ಯಾನಲ್ಲಿ ಸಾಹಿತ್ಯ ಇರ್ತಾಳೆ. ಬಟ್ ಅದು ಎಲ್ಲವೂ ಕೂಡ ಯಾವುದೇ ರೀತಿ ಕಾಣಿಸ್ದಿರ್ತಕ್ಕಂಥ ಗ್ಲಾಸ್ ಆಗಿರುತ್ತೆ. ಹಾಗಾಗಿ ಕರ್ಣಂಗೆ ಸಾಹಿತ್ಯ ಕಾಣಿಸ್ತಿಲ್ಲ. ಜೊತೆಗೆ ವಾಯ್ಸ್ ಪ್ರೂಫ್ ಆಗಿದೆ, ಇಲ್ಲಿ ಸಾಹಿತ್ಯ ಧ್ವನಿ ಕರ್ಣಂಗೆ ಕೇಳಿಸ್ತಿಲ್ಲ. ಈ ಕಡೆ ಬ್ಲ್ಯಾಕ್ ರೋಸ್ ಅಂತೂ ಕರ್ಣ ನಿನ್ನ ಬಂದು ಕಾಪಾಡ್ದಾರೋ ಹೊರತು ಖಂಡಿತವಾಗ್ಲೂ ನಿನ್ನನ್ನು ಇವತ್ತು ಯಾರು ಕೂಡ ಬಚಾವ್ ಮಾಡೋಕ್ಕಾಗೋದಿಲ್ಲ, ನಿನ್ನನ್ನ ಕಥೆಯನ್ನ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಸಾಹಿತ್ಯನ ಬೆಚ್ಚಿ ಬೀಳಿಸ್ತಿದ್ದಾರೆ. ಈ ಕಡೆ ಬ್ಲ್ಯಾಕ್ ರೋಸ್, ಈ ಕಡೆ ಭರತ್ ಮತ್ತೆ ಕರ್ಣ ಅಪಾರ್ಟ್ಮೆಂಟಲ್ಲಿ ಎಲ್ಲ ಕಡೆ ಹುಡುಕ್ತಾರೆ. ಈ ಕಡೆ ಭರತ್ ಕೂಡ ಎಲ್ಲ ಕಡೆ ಹುಡ್ಕೊಂಡು ಬಂದೆ, ಯಾರೂ ಸಾಹಿತ್ಯ ನೋಡಿಲ್ವಂತೆ, ಎಲ್ಲೂ ಕೂಡ ಸಾಹಿತ್ಯ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ರೆ ಎಲ್ಲಿರ್ಬೋದು ಅಂತ ಫುಲ್ ತಲೆ ಕೆಡಿಸ್ಕೊಂಡ್ಬಿಡ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಬ್ಲ್ಯಾಕ್ ರೋಸ್ ಕಾಲ್ ಮಾಡ್ತಾರೆ. ಬ್ಲ್ಯಾಕ್ ರೋಸ್ ಕಾಲ್ ಮಾಡ್ತಿದ್ದಾಗೆ ಎಲ್ಲಿದ್ಯಾ, ಏನು ಮಾಡಿದ್ಯಾ ಸಾಹಿತ್ಯ ಅವ್ರಿಗೆ, ಒಂದು ಚೂರು ಹೆಚ್ಚು ಕಡಿಮೆ ಆದರೂ ಕೂಡ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಕರ್ಣ ಹೇಳ್ತಿದ್ರೆ, ಯಾಕಣ್ಣ ಅಷ್ಟೊಂದು ಆ ಥರ ಮಾಡ್ತಾ ಇದೆಯಾ, ಪಾಪ ಸಾಹಿತ್ಯ ನಿನ್ನ ಕಣ್ಣೆದ್ರಿಗೆ ಇದ್ರು ಕಂಡುಹಿಡಿಲಿಲ್ಲ ಅಂದರೆ ನಾನೇನು ಮಾಡಲಿ, ಮತ್ತೊಂದು ಕ್ಲೂ ಕೊಡ್ತೀನಿ, ಸಾಹಿತ್ಯ ಎಲ್ಲಿದ್ದಾಳೆ ಅಂತ ಫೈಂಡ್ ಔಟ್ ಮಾಡು ಅಂತಾರೆ. ನಿನ್ನ ಈ ಕ್ಲೂ ಒಗಟಿನ ಆಟ ಎಲ್ಲ ಬೇಡ, ಸಾಹಿತ್ಯ ಎಲ್ಲಿದ್ದಾಳೆ ಹೇಳು ಅಂತಂದ್ರೆ ಏನಿದು, ಆಗ್ತಾನೆ ಅಷ್ಟು ಚೆನ್ನಾಗಿ ಒಗಟನ್ನ ಬಿಡಿಸಿ ಇಲ್ಲಿ ತನಕ ಬಂದಿದ್ಯಾ, ಈಗ ಒಗಟನ್ನು ಬಿಡಿಸೋಕ್ಕಾಗೋದಿಲ್ವಾ, ಬಿಡಿಸೋ ಒಗಟನ್ನ ಅಂತ ಹೇಳಿ ಮಗದೊಂದು ಒಗಟನ್ನ ಕೊಡ್ತಾರೆ. ಆ ಒಂದು ಒಗಟಿನಲ್ಲಿ ಆದಿಯೂ ನಾನೇ ಅಂತ್ಯವೂ ನಾನೇ, ಆತ್ಮ ಬಂದಿಯಾಗೋದು ಅಲ್ಲಿ ಶುರುವಾಗೋದು ಅಲ್ಲಿ ಅಂತೇನೋ ಹೇಳಿರತ್ತೆ ಆ ಒಂದು ಒಗಟಿನಲ್ಲಿ. ಜೊತೆಗೆ ಅದು ಕಾಲ್ಚಕ್ರ ಇರ್ತಕ್ಕಂಥ ನಿಂತಹ ಒಂದು ವಸ್ತು ರೀತಿ ಏನೋ ಆಗಿರತ್ತೆ ಅಂತೆಲ್ಲ ಹೇಳಿರ್ತಾರೆ. ಅದೇ ಒಂದು ಯೋಚನೆ ಮಾಡ್ತಿರ್ತಕ್ಕಂಥ ಕರ್ಣ ಮತ್ತು ಭರತ್ಗೆ ಸಾಕಷ್ಟು ಆಲೋಚನೆಗಳು ಬರುತ್ತೆ, ಅದಿರ್ಬೋದಾ ಇದಿರ್ಬೋದಾ ಅಂತ. ಫೈನಲಿ ಪ್ರಾಣಿಗಿಣಿ ಇರ್ಬೋದಾ ಅಂತ ಅನ್ಕೋತಾರೆ. ನಾಲ್ಕು ಕಾಲಿರುತ್ತೆ ಅಂತ ಹೇಳಿದಾಗ ಬಟ್ ಫೈನಲಿ ಕರ್ಣ ಕಂಡು ಹಿಡ್ದೇ ಬಿಡ್ತಾನೆ ಅದು ವೆಹಿಕಲ್ ಅಂತ ಹೇಳಿ. ಹಾಗಿದ್ರೆ ವೆಹಿಕಲಲ್ಲಿ ಸಾಹಿತ್ಯವ್ರನ್ನ ಇಟ್ಟಿರೋದಾ, ಎಲ್ಲಿರ್ಬೋದು ಆ ವೆಹಿಕಲ್, ಹಾಗೆ ಹೇಗೆ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ದಾರೆ. ಮಗದೊಂದು ಕ್ಲೂನ ಕೂಡ ಕೊಟ್ಟಿದ್ರು, ಇಲ್ಲಿ ಸುತ್ತಮುತ್ತ ಇದೆ ಅಂತ. ಹಾಗಾಗಿ ಇಬ್ಬರು ಕೂಡ ಅಲ್ಲಿ ಸುತ್ತಮುತ್ತ ಟೆರೆಸ್ ಮೇಲೆ ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ. ದೂರದಿಂದ ಎಲ್ಲ ರೀತಿ ವ್ಯೂ ಕಾಣಿಸುತ್ತೆ ಅಂತ.
ಬಟ್ ಈ ಕಡೆ ಬರೋಕ್ ಸಿಗೋದೇ ಇಲ್ಲ. ಬಟ್ ಕರ್ಣನ ಕಣ್ಣಿಗೆ ಆ ಒಂದು ಟ್ರಾವೆಲ್ಸ್ ವ್ಯಾನ್ ಬಿದ್ದೇ ಬೀಳುತ್ತೆ. ಬೀಳ್ತಿದ್ದಾಗೆ ಅಲ್ಲಿ ನೋಡು, ಅದೇ ಇರ್ಬೋದು ಅಂತ ಅನ್ನಿಸ್ತದೆ. ಎಲ್ಲೂ ಕೂಡ ಈಗ ಗ್ಲಾಸನ್ನು ಮುಚ್ಚಿರುವ ಹಾಗೆ ಇಲ್ಲ ಅಲ್ವಾ ಅಂತ ಹೇಳಿ ಅದೇ ಇರತ್ತೆ ಅಂತ ಹೇಳಿ ಇಬ್ಬರು ಕೆಳಗಡೆ ಹೋಗ್ತಾರೆ. ಫೈನಲಿ ಆ ಕಡೆ ಸಾಹಿತ್ಯ ಕಿರುಚ್ಕೊಂಡು ಕಣ್ಣೀರು ಹಾಕ್ತಾ ಇದ್ರೆ ಅಲ್ಲಿಗೆ ಒಂದು ಸ್ಮೋಕನ್ನು ಬಿಟ್ಬಿಡ್ತಾರೆ ಬ್ಲ್ಯಾಕ್ ರೋಸ್. ಅದರಿಂದಾಗಿ ಕೆಂಪ ಸಾಹಿತ್ಯ ಪ್ರಜ್ಞೆ ತಪ್ತಾಳೆ. ತದನಂತರ ಈ ಕಡೆ ಭರತ್ ಮತ್ತೆ ಕರ್ಣ ಇಬ್ರು ಕೂಡ ಓಡ್ ಬಂದಿದೆ. ಅಲ್ಲಿ ವ್ಯಾನ್ ಇರುತ್ತೆ, ಅದ್ರಲ್ಲಿ ಒಂದು ಕೋಟ್ ಬರ್ದಿರುತ್ತೆ. ಆ ಒಂದು ಕೋಟನ್ನ ನೋಡಿದ್ದೆ ಬ್ಲ್ಯಾಕ್ ರೋಸ್ ಹೇಳಿರೋ ಕೋಟ್ ಅದೇ ಲೈನ್ದಾಗಿರುತ್ತೆ. ಎಲ್ಲ ನನ್ನಿಂದನೇ ಅಂತ್ಯವಾಗುತ್ತೆ, ಎಲ್ಲ ನನ್ನಲ್ಲೇ ಬಂದು ಮುಗಿಯುತ್ತೆ ಅಂತ ಆ ಒಂದು ಕೋಟನ್ನ ನೋಡ್ತಿದ್ದಾಗಲೇ ಇಲ್ಲಿ ಕರ್ಣಂಗೆ ಗೊತ್ತಾಗ್ಬಿಡುತ್ತೆ, ಇದೇ ವ್ಯಾನ್, ನಾನು ಇಲ್ಲೇ ಬಂದಿದ್ನಲ್ಲ, ಇಲ್ಲೇ ಬಂದು ಸಾಹಿತ್ಯವ್ರು ಇಲ್ಲೇ ಇದ್ರು, ಹಾಗಾದ್ರೆ ಥೂ ನಾನು ಎಂಥ ಎಡ್ವರ್ಡ್ ಕೆಲಸ ಮಾಡ್ಕೊಂಡೆ, ಮೊದಲು ಹೋಗಿ ಸಾಹಿತ್ಯ ಕಾಪಾಡಬೇಕು ಅಂತ ಹೋಗ್ತಿದ್ರೆ ಈ ಕಡೆ ಬರೋದು ಬೇಡ ಅಣ್ಣ, ಅವ್ನು ಖಂಡಿತ ಟ್ರ್ಯಾಪ್ ಏನಾದರೂ ಸೆಟ್ ಮಾಡಿರ್ತಾನೆ, ಆಮೇಲೆ ನಿನಗೆ ಹೆಚ್ಚು ಕಡಿಮೆ ಆದರೆ ಸಾಹಿತ್ಯವನ್ನ ಯಾರು ಕಾಪಾಡ್ತಾರಣ್ಣ, ಆ ಬ್ಲ್ಯಾಕ್ ರೋಸ್ ಖಂಡಿತ ಇಲ್ಲೇ ಎಲ್ಲೂ ಸುತ್ತಮುತ್ತ ಇರ್ತಾನೆ ಅಂತ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಕರ್ಣನ ಮುಂದೆನೆ ಬ್ಲ್ಯಾಕ್ ರೋಸ್ ಹೋಗ್ತಾರೆ. ಹೋಗಿದ್ದೆ ಆ ಒಂದು ವ್ಯಾನಲ್ಲಿ ಕುತ್ಕೊಂಡು ವ್ಯಾನನ್ನು ಓಡಿಸ್ಕೊಂಡು ಹೋಗೇ ಬಿಡ್ತಾರೆ. ಈ ಕಡೆ ಭರತ್ ಮತ್ತೆ ಕರ್ಣ ಇಬ್ರು ಕೂಡ ಚೇಸ್ ಮಾಡ್ತಿದ್ದಾರೆ ಓಡ್ಕೊಂಡು. ಬಟ್ ಹೋಗಿದ್ದೆ ಕಾರ್ ತಗೊಂಡ್ ಬಾ ಅಂತ ಭರತನ್ ಕಳಿಸ್ತಾರೆ. ಭರತ್ ಕೂಡ ಕಾರ್ ತಗೊಂಡ್ ಬರ್ತಾರೆ. ಕರ್ಣ ಮತ್ತೆ ಭರತ್ ಇಬ್ರು ಕೂಡ ಒಂದು ವ್ಯಾನನ್ನ ಚೇಸ್ ಮಾಡ್ತಿದ್ದಾರೆ. ಫೈನಲಿ ಮಿಸ್ ಆಗತ್ತೆ. ಈ ಕಡೆ ಹೋಗಿರ್ಬೋದು, ಈ ಕಡೆ ಹೋಗಿರ್ಬೋದು, ಬಲಗಡೆನೇ ಹೋಗಿರ್ಬೋದು ಅಂತ ಹೇಳಿ ಕರ್ಣ ಗೆಸ್ ಮಾಡಿದೆ. ಕರೆಕ್ಟ್ ವೇನಲ್ಲಿ ಹೋಗ್ತಿದ್ದಾರೆ. ಇದರ ನಡುವೆ ರಾಜೇಂದ್ರ ಅವ್ರಿಗೆ ಕೂಡ ವಿಷಯ ಗೊತ್ತಾಗುತ್ತೆ. ಈ ಕಡೆ ಅವರು ಕೂಡ ಪ್ಯಾನಿಕ್ ಆಗಿದ್ದಾರೆ. ಕಮಿಷನರ್ಗೆ ಕಾಲ್ ಮಾಡ್ತಾರೆ. ಬಟ್ ಕಮಿಷನರ್ ಆಲ್ರೆಡಿ ನಾವು ಕಳ್ಸಿದ್ವಿ, ಬಟ್ ಅವರೇ ವಾಪಸ್ ಕರ್ಕೊಳ್ಳೋಕೆ ಹೇಳಿದ್ರು ಅಂತ, ಆದರೂ ನೀವೇನಾದರೂ ಇನಿಷಿಯೇಟಿವ್ ತಗೊಂಡು ಮಾಡಿ ಅಂತ ಕಮಿಷನರ್ಗೆ ಹೇಳ್ತಿದ್ದಾರೆ ರಾಜೇಂದ್ರ ಪ್ರಸಾದ್. ಇದರ ನಡುವೆ ಅರುಂಧತಿ ಅವರು ಕೂಡ ಕರ್ಣ ಕಾಲ್ ಮಾಡೋ ಪ್ರಯತ್ನ ಮಾಡ್ತಾರೆ. ಫೈನಲಿ ಕರ್ಣ ಕಾಲ್ ರಿಸೀವ್ ಮಾಡ್ತಾರೆ. ಹೇಗಿದ್ಯಾ, ಎಲ್ಲಿದ್ಯಾ ಕರ್ಣ, ಏನಾಯಿತು ಹೇಳು ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಸಾಹಿತ್ಯ ನಂಬರಿಂದ ಕಾಲ್ ಬರ್ತಾ ಇರುತ್ತೆ ಕರ್ಣಂಗೆ. ಹಾಗಾಗಿ ಅಮ್ಮ ನಾನು ಆರಾಮಾಗಿದ್ದೀನಿ, ನೀನೇನು ಯೋಚನೆ ಮಾಡಬೇಡ, ನನಗೆ ಈಗ ಒಂದು ಅರ್ಜೆಂಟ್ ಕಾಲ್ ಬರ್ತದೆ, ನಾನು ಕಾಲ್ ಕಟ್ ಮಾಡ್ತೀನಿ ಅಂತ ಹೇಳಿ ಕರ್ಣ ಕಾಲ್ ಕಟ್ ಮಾಡಿದ್ದೆ. ಸಾಹಿತ್ಯ ಅವರೇ ನೀವು ಎಲ್ಲಿದ್ದೀರಾ, ಏನು ಮಾಡ್ತಿದ್ದೀರಾ, ನಿಮ್ಗೆ ಯಾವ ಜಾಗದಲ್ಲಿದ್ದೀನಿ ಅಂತ ಗೊತ್ತಿದೆಯಾ, ದಯವಿಟ್ಟು ಹೇಳಿ ಅಂತದಾಗೆ ಬ್ಲ್ಯಾಕ್ ರೋಸ್ ಕೇಕೆ ಹಾಕೊಂಡು ನಗೋಕೆ ಶುರು ಮಾಡ್ತಾರೆ. ನೀನ ಸಾಹಿತ್ಯವ್ರಿಗೆ ಏನಾದರೂ ಖಂಡಿತ ಬಿಡೋದಿಲ್ಲ, ಬಿಟ್ಬಿಡು ಸಾಹಿತ್ಯನ ಅಂತದಾಗೆ. ಹೌದಾ, ಸಾಹಿತ್ಯನ ಬಿಡ್ಬೇಕಾ? ಕ್ಲೂ ಕೊಟ್ಟೆ ನೀವು ಹುಡುಕ್ಲಿಲ್ಲ, ಜೊತೆಗೆ ಈಗೇನು ನನ್ನ ಒಂದು ವ್ಯಾನ್ ಬರುತ್ತೆ ಬ್ಲ್ಯಾಕ್ದು ಸ್ಕಾರ್ಪಿಯೋ, ಅಲ್ಲಿಗೆ ಬಂದು ನಿನ್ನ ಮತ್ತು ನಿನ್ನ ತಮ್ಮ ಭರತ್ ಇಬ್ಬರು ಫೋನನ್ನು ಕೂಡ ಕೊಟ್ಟು ಹೋಗಬೇಕು ಅಂತ ಹೇಳ್ತಾರೆ. ಕೊಡೋದಿಲ್ಲ, ಏನು ಮಾಡ್ತೀಯ, ಯಾಕೆ ಕೊಡಬೇಕು ನಿನಗೆ ಅಂತ ಕರ್ಣ ಹೇಳ್ತಿದ್ದೆ. ಕೊಡಲಿಲ್ಲ ಅಂದರೆ ಸರಿ ಆಯಿತು ಬಿಡು, ಬಂದು ಸಾಹಿತ್ಯ ಶವ ತಗೊಂಡು ಹೋಗು ಬಾಡಿನ ಅಂತ ಹೇಳ್ತಿದ್ದಾಗ ಈ ಕಡೆ ಕರ್ಣಂಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಕಣ್ಮುಂದೆ ಬ್ಲ್ಯಾಕ್ ಸ್ಕಾರ್ಪಿಯೋ ಬಂದು ನಿಂತಿದೆ. ಈ ಕಡೆ ಬರೋದು ಫೋನ್ ಕೊಡು ಅಂತಿದ್ದಾಗ ಯಾಕಣ ಏನು ಅಂದಾಗ ಕೊಡು ಬರುತ್ತಂತ ಹೇಳಿ ಅವರೇ ಹೋಗಿ ಕರ್ಣ ಬ್ಲ್ಯಾಕ್ ರೋಸ್ ಕೈಗೇನೆ ಫೋನ್ ಇಟ್ಟು ಬರ್ತಾರೆ. ಬ್ಲ್ಯಾಕ್ ರೋಸ್ ಕರ್ಣನ್ ಮುಂದೆನೇ ಇದ್ರು, ಆದರೂ ಕೂಡ ನೋಡೋಕೆ ಸಾಧ್ಯ ಆಗಲಿಲ್ಲ ಕರ್ಣಂಗೆ. ಆ ಒಂದು ಫೋನ್ಸ್ ತಗೊಂಡು ಬ್ಲ್ಯಾಕ್ ರೋಸ್ ಅಲ್ಲಿಂದ ಹೊರಟೆ ಹೋಗ್ಬಿಡ್ತಾರೆ. ಈ ಕಡೆ ಕರ್ಣಂಗೆ ಏನು ಮಾಡಬೇಕು ಅಂತ ತೋಚ್ತಾನೆ ಇಲ್ಲ.
ಅತ್ತ ಕಡೆ ಅನುರಾಧ ಟೀಚರ್ ವೆಂಕಟೇಶ್ ಅವ್ರಿಗೆ ಕಾಲ್ ಮಾಡಿದ್ದಾರೆ. ಈ ರೀತಿ ಸಾಹಿತ್ಯ ಕಾಣೆ ಆಗಿದ್ದಾಳೆ ಅಂದಾಗ ಗ್ರೀಷ್ಮ ಏನೂ ಹೇಳಲೇ ಇಲ್ವಲ್ಲ ಅಂದಾಗ, ಹೌದು ಕಂಪ್ಲೇಂಟ್ ಕೊಡಬೇಕು ಅಂತ ಇದ್ದೀನಿ, ಇಲ್ಲೇ ನಾನು ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನೀವು ಅಂತ ಹೇಳಿದ್ರೆ, ರೂಮಲ್ಲಿ ಮಲ್ಕೊಂಡಿದ್ವಿ ಕಾಣಿಸ್ತಾ ಇಲ್ಲ, ಕರ್ಣ ಹುಡ್ಕೊಂಡು ಹೋಗಿದ್ದಾನೆ ಇನ್ನೂ ಕೂಡ ಸಿಕ್ಕಿಲ್ಲ ಅಂತ ಹೇಳ್ತಿದ್ರು ಅಂದಾಗ, ಅವನಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ನನ್ನ ಮಗಳಿಗೆ ತೊಂದರೆ ಅಂತ ವೆಂಕಟೇಶ್ ಅವರು ಹೇಳ್ತಾರೆ. ಕಂಪ್ಲೇಂಟ್ ಕೊಡ್ತೀನಿ ನೀವು ಒಪ್ಕೊಂಡ್ರೆ ಅಂದಾಗ ಸ್ವಲ್ಪ ಯೋಚನೆ ಮಾಡಿ ಹೇಳ್ತೀನಿ ಅಂತ ತಡವರಿಸ್ತಾರೆ. ಅದರಲ್ಲಿ ಗೊತ್ತಾಗ್ತದೆ ಇಲ್ಲಿ ವೆಂಕಟೇಶ್ ಅವರು ಕೂಡ ಬ್ಲ್ಯಾಕ್ ರೋಸ್ ಜೊತೆ ಕೈ ಜೋಡಿಸಿದ್ದಾರೆ ಅಂತ. Because ಇಲ್ಲಿ ವೆಂಕಟೇಶ್ ಅವರು ಕರ್ಣನಿಂದನೇ ಇಷ್ಟೆಲ್ಲ ಆಗ್ತಿರೋದು ಅನ್ನೋದ್ರ ಜೊತೆಗೆ ಅನುರಾಧ ಅವರು ಇಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ಅಂದರೆ ವೆಂಕಟೇಶ್ ಅವ್ರಿಗೆ ಗಾಬರಿ ಆಗುತ್ತೆ, ಕಂಪ್ಲೇಂಟ್ ಕೊಟ್ಬಿಡ್ತಾರಾ ಅಂತ. ಮಗಳು ಕಾಣೆಯಾಗಿದ್ದಾಳೆ ಅಂದಾಗ ಮೊದಲು ಹೋಗಿ ಕಂಪ್ಲೇಂಟ್ ಕೊಡಬೇಕು, ಬಟ್ ಇಲ್ಲಿ ಬೆಚ್ಚುತ್ತಾರೆ. ವೆಂಕಟೇಶ್ ಜೊತೆಗೆ ಸಾಹಿತ್ಯ ಕಿಡ್ನಾಪ್ ಆಗಿದ್ದಾಳೆ ಅಂದಾಗ ಅಷ್ಟು ಆಶ್ಚರ್ಯ ಆಗೋದೇ ಇಲ್ಲ ವೆಂಕಟೇಶ್ಗೆ. ಇದನ್ನೆಲ್ಲ ನೋಡಿದ್ರೆ ಖಂಡಿತ ಬ್ಲ್ಯಾಕ್ ರೋಸ್ ಜೊತೆ ವೆಂಕಟೇಶ್ ಕೂಡ ಕೈ ಜೋಡಿಸಿದ್ದಾರೆ ಅನ್ನೋದು ಸಾಬೀತಾಗುತ್ತೆ. ತದನಂತರ ಈ ಕಡೆ ಗ್ರೀಷ್ಮ ಕೇಳಿಸ್ಕೊತಾರೆ, ಅಪ್ಪ ಈಗ ಬಂದು ಏನು ಪ್ರಶ್ನೆ ಮಾಡ್ಬೋದು ಅಂತ ಭಯ ಬೀಳ್ತಿದ್ದಾಳೆ. ಆ ಕಡೆ ಶರ್ಟ್ ಫೋನ್ ಕೂಡ ಹೋಯ್ತು, ಏನು ಮಾಡುದು ಈಗ ಅಂತ ಅನ್ಕೊಂಡು ಪಿಚಾಡ್ತಿರ್ತಾರೆ ಕರ್ಣ ಮತ್ತೆ ಭರತ್ ಇಬ್ರು ಕೂಡ. ಹಾಗೆ ಏನು ಮಾಡುದು ಅಂತ ಅನ್ಕೊಂಡಿದ್ದೆ ಕ್ಲೂನ ಹುಡ್ಕೊಂಡು ಹೋಗ್ತಿದ್ದಾರೆ. ಮೋಸ್ಟ್ ಪ್ರಾಬಬಲಿ ಬ್ಲ್ಯಾಕ್ ರೋಸ್ ಹೇಳ್ತಿರೋ ಕ್ಲೂ ಸಮಾಧಿ ಆಗಿರ್ಬೋದು, ಸಾಹಿತ್ಯ ಅಮ್ಮನ ಸಮಾಧಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇರ್ಬೋದು ಅಂತ ಅನ್ನಿಸ್ತದೆ. ಇದರ ನಡುವೆ ಕರ್ಣ ಮತ್ತೆ ಭರತ್ ಹೋಗ್ತಾ ಇದ್ದಾಗೆ ಅಲ್ಲಿ ಒಂದು ಗೋಡೆಯಲ್ಲಿ ಇಂದು ಸಂಜೆ ಐದು ಗಂಟೆಗೆ ಸಾಹಿತ್ಯ ಶ್ರದ್ಧಾಂಜಲಿ ಅಂತ ಪೋಸ್ಟರ್ ಅಂಟಿಸಿರ್ತಾರೆ. ಪೋಸ್ಟರ್ನ ನೋಡಿದ್ದೆ ಕರ್ಣ ಮತ್ತೆ ಭರತ್ ಹೋಗಿ ಅದನ್ನ ಕಿತ್ತಾಕ್ತಾರೆ. ಈ ಬ್ಲ್ಯಾಕ್ ರೋಸ್ ಸಾಹಿತ್ಯ ಏನಾದ್ರೂ ಖಂಡಿತ ನಿನ್ನನ್ನು ನಿನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಅರುಂಧತಿ ಅವ್ರಿಗೆ ತನ್ನ ಮಗಂಗೆ ಏನಾಗಿರ್ಬೋದು ಅಂತ ತುಂಬಾನೇ ಆಲೋಚನೆ ಆಗ್ತದೆ, ಗಾಬರಿ ಆಗ್ತಿದ್ದಾರೆ. ಈ ಕಡೆ ಕರ್ಣ ಮತ್ತೆ ಭರತ್ ಮಾತ್ರ ಇವತ್ತಂತೂ ಬ್ಲ್ಯಾಕ್ ರೋಸ್ ನಿನ್ನನ್ನಂತೂ ಸುಮ್ಮನೆ ಬಿಡು ಮಾತೇ ಇಲ್ಲ ಅಂತಿದ್ದಾರೆ. ಹಾಗಿದ್ರೆ ಸಾಹಿತ್ಯ ಎಲ್ಲಿ, ಬ್ಲ್ಯಾಕ್ ರೋಸ್ ಸಾಹಿತ್ಯಗೆ ಏನು ಮಾಡ್ತಿದ್ದಾರೆ? ಈ ರೀತಿ ಎಲ್ಲ ಮಾಡಿ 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 ಬ್ಲ್ಯಾಕ್ ರೋಸ್ ಸಾಧಿಸೋದೇನು? ಹಾಗಿದ್ರೆ ಬ್ಲ್ಯಾಕ್ ರೋಸ್ ಯಾರು? Black Rose most probably Prasanna ಅಂದರೆ ಸಿಂಚು ತಂದೆ ಅನ್ನೋದೇ ಖಚಿತ ಅಂತ ಅನ್ನಿಸ್ತದೆ. ಜೊತೆಗೆ ಇದರ ನಡುವೆ ಸಾಹಿತ್ಯ ಎಲ್ಲಿರ್ಬೋದು ಅಂತ ಅನ್ಕೊಂಡ್ರೆ ಸ್ಮಶಾನದಲ್ಲಿ ಇರಬಹುದು ಅಂತ ಅನ್ನಿಸ್ತದೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ.